ಮಟನ್ನು ಜಸ್ಟ್ ಬಂದಿದೆ ಇವಾಗ.
ಇವತ್ತು ನಮ್ಮ ಬೀಗರೂಟ.
ಬೀಗ್ರೂಟ ನಡೀತಾ ಇರೋ ಜಾಗದಲ್ಲಿ
ಇಲ್ಲಿ ಬೋಟಿ ಮಾಡ್ತಿದ್ದಾರೆ.
ಪಾಪ ಎಷ್ಟು ಹತ್ಕೊಂಡು ಹತ್ಕೊಂಡು
ಎಗ್ ಬುರ್ಜಿಗೋಸ್ಕರ ಮೊಟ್ಟೆ ಹೊಡೆದಾಕೊಂಡಿದ್ದಾರೆ ಆಗ್ಲೇ.
ಮುಖಕ್ಕೆ ಬಣ್ಣವನ್ನು ಬಳಿದುಕೊಡಲಾಗುವುದು. ಚುಚ್ಚೆ ಸಾಯಿಸ್ಬೋದು ಯಾರಾದ್ರೂ.
ಲೇಸರ್ ಇಟ್ಕೊಂಡು ಇವ್ರಿಗೆ ಕ್ರಿಕೆಟಲ್ಲಿ ವಾಟರ್ ಬಾಯ್ ಥರ ನಿಂತಿದ್ದೀವಿ.
ಒಂದ್ ವರ್ಷದಿಂದ ವಿಡಿಯೋ ಫೋಟೋ ವಿಡಿಯೋ ಫೋಟೋ ಮಾಡ್ತಾನೆ ಅವ್ರೆ. ಊಟಕ್ಕೆ ಹುಡುಗ ಹುಡುಗಿನ ಕರ್ಕೊಬಂದ್ ಕೂರ್ಸಿದ್ವಿ.
Hi guys, welcome back to second day of Beegaruta. So ಇಲ್ಲಿ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಎಲ್ಲ ಮಟನ್ನು ಜಸ್ಟ್ ಬಂದಿದೆ ಇವಾಗ. ಮಟನ್ ಎಲ್ಲ ಬಂದಿದೆ. ಮಟನ್ ಚಿಕನ್ ಬಂತ ಅಣ್ಣ? ನಮ್ಮ ಗಿರಿ ಅಣ್ಣ ಫುಲ್ ಮ್ಯಾನೇಜ್ಮೆಂಟ್ ತೊಗೊಂಡಿದ್ದಾರೆ. ಬಂದಾಯ್ತಾ ಚಿಕನ್ನು, ಬೋಟಿ, everything is getting ready here. Mutton non veg ಎಲ್ಲ ಸೌದಲ್ಲಿ ಮಾಡಿದ್ರೆ ಟೇಸ್ಟ್ ಬರುತ್ತೆ. ಫಿಶ್ಶು ರೆಡಿ ಆಗಿದೆ, ಕೆಲವೊಂದೆಲ್ಲ ಬೀಳ್ತಾ ಇದೆ. ಇದೆಷ್ಟು ಪ್ರಿಪ್ರೇಷನ್ಸ್ನ ನೋಟ. ಇಲ್ಲಿ ಎಲ್ಲ ಲೇಡೀಸ್ ಹಚ್ಕೋತಾ ಇದ್ದಾರೆ. ಪಾಪ ನಮ್ಮ ಶೌರ್ಯ
ಅವ್ರ ಮನೆಯಲ್ಲೇ ಒಂದ್ ಕೆಲಸ ಮಾಡಲ್ಲ ಅವನು.
ಎಲ್ಲ ಪಾಪ ಶ್ರಮದಾನ ಮಾಡ್ತವ್ರೆ. ಇವನ್ ಲಿಂಗಾಯತರಾಗಿದ್ರು ಮಟನ್ ಬೇಯಿಸೋಕ್ಕೆ ಸೌದೆ ತಂದು ಕೊಡ್ತಾವಲ್ಲ, ಇವನ್ ಶ್ರಮಕ್ಕೆ ನಾವು ಬೇಷ್ ಅಂತ ಅನ್ಲೇಬೇಕು. ಅಲ್ಲೋ ಶೌರ್ಯ, ನಿನ್ನ ಶೌರ್ಯಕ್ಕೆ ಮೆಚ್ಚಬೇಕು ಆ್ಯಕ್ಚುಲಿ. ಇನ್ನೊಬ್ಬ ಬರ್ತವನೆ, ಎರಡೇ ಎರಡು ಸೌದೆ ಹಿಡ್ಕೊಂಡ್ ಬರ್ತವನೆ. ಇಲ್ಲ, ಎರಡೇ ಎರಡು ಸೌದೆ ಹಿಡ್ಕೊಂಡ್ ಬರ್ತಾ ಇದೆಯಲ್ಲ. ಅಲ್ಲಿ ರಿತಿಕ್ ರೋಷನ್ ಅನ್ಕೊಂಡಿದ್ದೆ ಕ್ರಿಶ್ ಫಿಲಮಲ್ಲಿ.
ನೇಗಿಲ ಹಿಡಿದ ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಇಲ್ಲಿ ನಮ್ಮ ಹುಡುಗ ಸಚಿನ್ನು ಅವ್ರು ಬೀಗ್ರೂಟದ ದಿನ ಎಲ್ಲ ಚೆನ್ನಾಗಿ ಕೆಲಸ ಮಾಡಲಿ ಅಂದ್ಬಿಟ್ಟು ಎಲ್ಲರಿಗೂ ಕಾಫಿ ಅಂತ ಇದ್ದಾನೆ.
ಸುಳ್ಳು ನಾಟಕ ಆಡ್ತವನೆ.
ಏ ಕಾಫಿ ಕೊಡು ಅವನಿಗೆ.
ತೋರ್ಸಿ ಹೇಳ್ತೀನಿ ಹೇಳ್ತೀನಿ, ಫುಲ್ ಸುಳ್ಳು ನಾಟಕ ಆಡ್ತಾನೆ. ಇಷ್ಟ ಗಂಟ ನಾ ಕೆಲಸ ಮಾಡಿ ನಿಂತಿದೀವಿ, ಸುಮ್ನೆ ಕಾಫಿ ನಾಟಕ ನಾಟಕ ಆಡ್ತಾನೆ.
ನೋಡ ಮಟನ್ ನೋಡ ಇಲ್ಲಿ. ಆಹಾ,
ಎಲ್ಲರೂ
Welcome to our YouTube channel Saga Stories. ಇವತ್ತು ನಮ್ಮ ಬೀಗರೂಟ ಮಾರ್ನಿಂಗ್ ಏಟ್ ತರ್ಟಿ ಆಗಿದೆ. ರೆಡಿ ಆಗಬೇಕು.
ಏಟ್ ತರ್ಟಿ ಆಗಿದೆ. ಮೇಕಪ್ ಆರ್ಟಿಸ್ಟ್ ಕಾಯ್ತಾ ಇದೀವಿ. ಸೊ ಬಂದ್ಮೇಲೆ ಸ್ವಲ್ಪ ರೆಡಿಯಾಗಿ
ಕಾಯ್ತಾ ಇದ್ದೀನಿ, ಇವ್ರು ಕಾಯ್ತಾ ಇಲ್ಲ, ಇವ್ರಿಗೆ ಯಾವ ಮೇಕಪ್ ಇಲ್ಲ.
ಕಾಯ್ತಾ ಇದ್ದಾಳೆ. ನಮ್ಗೆ ಯಾರು ಮೇಕಪ್ ಮಾಡ್ತಾರೆ, ನಮ್ಗೆ ಯಾರು ಕೇರ್ ಮಾಡ್ತಾರೆ?
ಅವ್ರು ನೋಡಿ ಹಿಂದ್ಗಡೆ. ಶೋ ಉದಯ್
ರೆಡಿಯಾಗಿ ಔಟ್ಲುಕ್ ಹೆಂಗೆ ಅಂತ ತೋರಿಸ್ತೀವಿ. ಸೊ ಅಂಟಿಲ್ then stage ಎಲ್ಲ ರೆಡಿ ಆಗ್ತಾ ಇದೆ.
ಇದು ನಮ್ಮ ಸ್ಟೇಜ್ ಕಾಣಿಸ್ತದೆ, ನೆನ್ನೆ ನೋಡಿದ್ದೀರಾ.
ಸಿ ಯು. ನಮ್ಮ ಮೇಕಪ್ ಆರ್ಟಿಸ್ಟ್ ಜಸ್ಟ್ ಬಂದಿದ್ದಾರೆ. ಮೇಕಪ್ ಆರ್ಟಿಸ್ಟ್ ಪರಿಚಯ ಮಾಡಮ್ಮ.
ಇವ್ರು ಗೌತಮಿ ಅಂತ ನಮ್ಮ ಮೇಕಪ್ ಆರ್ಟಿಸ್ಟು. ಎಲ್ಲ ಇವೆಂಟ್ಸ್ಗೂ ಇವರೇ ಮೇಕಪ್ ಮಾಡಿರೋದು. ಸಖತ್ತಾಗಿ ಮಾಡ್ತಾರೆ, ಬಜೆಟ್ ಫ್ರೆಂಡ್ಲಿಯಾಗಿ ಮಾಡ್ತಾರೆ. ನಿಮಗೂ ಮೇಕಪ್ ಬೇಕು ಅಂದರೆ ಇವ್ರ ಪೇಜ್ ಟ್ಯಾಗ್ ಮಾಡಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲಿ ಎಲ್ಲಿಯಾದ್ರೂ ಬಂದು ಮೇಕಪ್ ಮಾಡ್ಕೊಡ್ತಾರೆ, ಆನ್ ಟೈಮ್ ಬರ್ತಾರೆ.
ಹಾಂ ಹೌದು, ಪಾಪ ಇಷ್ಟು ಬೇಗ ಬಂದಿದ್ದಾರೆ, ಅದೇ ಖುಷಿ ಆಯಿತು. ಅವರು ಹಂಗೆ ಅವ್ರ ಮೇಕಪ್ ಇದಾರೆ, ಹೇರ್ ಸ್ಟೈಲಿಶು.
ಅವರು ಅವರು ಮೇಕಪ್ ಮಾಡ್ತಾರೆ, ಆದ್ರೆ ಹೇರ್ ಸ್ಟೈಲಿಸ್ಟ್ ಇವಾಗ ನಮಗೆ.
ಓಕೆ, ನೈಋತ್ಯ ಅವರೇನಾ?
ಹಾಂ, ನೈಋತ್ಯ.
ಆಯ್ತು.
ಹಲೋ ಗಾಯ್ಸ್, ಇವತ್ತು ಬೀಗ್ರ ಊಟಕ್ಕೆ ಗಗನ ಅವರು ಫುಲ್ ರೆಡಿ ಆಯ್ತಿದ್ದಾರೆ. ಸೊ ಏಷ್ಯನ್ ಪೇಂಟ್ಸ್ನ ಬಳಿಯುವಂಥ ಕಾರ್ಯಕ್ರಮ ಈಗ ಸ್ಟೇಟ್ ಈಗ ಸ್ಟಾರ್ಟ್ ಆಗಿದೆ.
ಕಾಮೆಂಟ್ರಿ ಪರ್ಸನ್ ಮಿಸ್ ಮಾಡ್ಕೋತಿದ್ರಿ ಅಲ್ವಾ? ಕೊಡಿಲಿ ತೋರಿಸ್ತೀನಿ. ಇಲ್ಲಿದ್ದಾರೆ ಇವ್ರಿಗೆ ಹುಡುಗಿ ಹುಡುಕ್ತಾ ಇದ್ದಾರೆ. ದಯವಿಟ್ಟು ಲಿಂಗಾಯತರು ಹುಡುಗಿರ್ ಮಾತ್ರ ಮೆಸೇಜ್ ಮಾಡಿ.
ಸದ್ಯಕ್ಕಿಲ್ಲ. ಬೀಗರ ಔತಣಕ್ಕೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಎಲ್ಲರೂ ಹೆಂಗ್ ಹೆಂಗ್ ರೆಡಿ ಆಗ್ತಿದ್ದಾರೆ ನೋಡೋಣ. ಆಯ್ ಹುಡುಗಿರ, ಎಲ್ಲ ಫುಲ್ ರೆಡಿನಾ? ಅತ್ತೆ ನೋಡಿ ಇನ್ನೂ ರೆಡಿ ಆಗಿಲ್ಲ. ಸೊ ನಾವಿದ್ದೀವಿ ಈಗ ಬೀಗ್ರೂಟ ನಡೀತಾ ಇರೋ ಜಾಗದಲ್ಲಿ. ಬೀಗ್ರೂಟ ನಡೀತಿರೋದು ಸಚಿನ್ ಅವ್ರ ಮನೆ, ಅವ್ರ ಹೊಲದಲ್ಲಿ. ಬೆಳಿಗ್ಗೆ ಬೆಳಿಗ್ಗೆನೆ ರಾಜೇಗೌಡರು ತಿಂಡಿ ತಿಂತಾ ಇದ್ದಾರೆ. ಗೌಡ್ರೆ, ತಿಂಡಿ ಹೆಂಗೈತೆ?
ಚೆನ್ನಾಗೈತೆ.
ಏನೇನು ಮಾಡ್ಸಿದ್ದೀರಾ ತಿಂಡಿಗೆ?
ಬಾತು, ಕೇಸರಿ ಬಾತು, ಮೀನು ತಲೆ ಫ್ರೈ.
ಆಮೇಲೆ ಓ ನೀವು ಹೇಳ್ಬೇಕು, ಒಳ್ಳೆ ಊಟ ಮಾಡ್ತಾರೋರು ನೀವು.
ಒಳ್ಳೆ ಊಟನ ಹಿಂಗೆ ನೀನು ಹೇಳ್ಬೇಕು. ನಾವು ಮಾಡಿಸಿದೀವಿ, ನಾವು ಮಾಡಿಸಿದ್ರೆ ನಾವು.
ರಾಜೇಗೌಡ್ರು ಮೀನೇ ಕೊಡ್ರು. ವಿಡಿಯೋ ಎಡಿಟಿಂಗ್ ಆದ್ಮೇಲೆ ನಮಗೂ ಕಳ್ಸೋಣ ಆರಾಮಾಗಿ.
ಶಿವಕುಮಾರ್, ಇಲ್ಲಿ ಏನು ಪ್ರಿಪೇರ್ ಆಗ್ತಿದೆ?
ಇಲ್ಲಿ ಬೋಟಿ ಮಾಡ್ತಿದ್ದಾರೆ.
ಹಾಂ
ಬೋಟಿಗೆ ಲಿವರು, ತಲೆಕಾಲು ಹಾಕಿಲ್ಲ ಅಲ್ಲ?
ಹಾಂ
ಹಾಕಿಲ್ಲ.
ಬೋಟಿಗೆ ತಲೆಕಾಲು ಹಾಕ್ತಾರ
ಚೆಚ್ಚಾಕ್ಸ್ತೀವಿ ಅಂತ ಹೇಳ್ತಿದ್ರು ರಾಜೇಗೌಡ್ರು.
ನೋಡಪ್ಪ, ತಲೆಕಾಲು ಹಾಕ್ತಾರಂತ ಅವನಿಗೆ.
ಹಾಂ
ತಲೆಕಾಲು ಚೆಚ್ಚಾಕ್ಸ್ತೀನಿ ಅಂತ ಹೇಳಿದ್ರು. ಕೇಳಿ ಇಲ್ಲಿ ವಾಟರ್ನ್ ಕೇಳಪ್ಪ.
ಹೌದಾ?
ಹಾಂ
ಹಾ, ಇವಾಗ ಹಾಕ್ಸಿಲ್ಲ ಅಷ್ಟೇ. ಬೋಟಿ ಹಾಕ್ತಿದೆ, ಒಳ್ಳೆ ಅವರೆಕಾಳು ಬೋಟಿ.
ನಳೆ ನಳಪಾಕ ರೆಡಿ ಆಗ್ತಿದೆ.
ಸಾಂಬಾರು
ಸಾಂಬಾರ್
ಆಮೇಲೆ ನೆಕ್ಸ್ಟು
ಸಾಂಬಾರು ಬರಬರ ಸಾಂಬಾರು ಇದು
ಹಾಂ, ನೆಕ್ಸ್ಟ್ ಸಾಂಬಾರ್ ಆಗಿದೇನು.
ಈ ವ್ಲಾಗಲ್ಲಿ ನೋಡ್ಕೊಬಿಡಿ ಏನೇನು ಮಾಡಿಸಿದ್ರು ಅಂತಂದ್ಬಿಟ್ಟು.
ಕೆಲಸ ಕೆಲಸ ಮಾಡು, ತಿಂಡಿ ಮಾಡ್ಕೊಬಿಡು.
ಶಿವಕುಮಾರ್,
ಫ್ರೆಂಡ್ಸ್.
ತಿಂಡಿ ತಿಂಡಿ ಮಾಡ ಆಗದು.
ಮಟನ್ ಸಾಂಬಾರು
ಹಾಂ
Thank you.
ಚೆನ್ನಾಗಿ ರೆಡಿ ಆಗಿದೆ, ಕಾಯ್ತಾ ಇದೆ ಬಡ್ಸೋಸ್ಕರ.
ಮೇಲೆ ಚರ್ಬಿ ತೇಲ್ತಾ ಇದೆ.
ಏನೋ
ಹೇಳ್ತಾ ಇದೆ ಚರ್ಬಿ ಚರ್ಬಿ ಏನ್ ನಮ್ ಕಮ್ಮಿ ಅಂತ.
ಪಾಪ ಎಷ್ಟು ಹತ್ಕೊಂಡು ಹತ್ಕೊಂಡು.
ಇವರು ಓನರ್ ಅವ್ರ ತಮ್ಮ. ಹ?
ಹಾಂ
ಓನರ್ ತಮ್ಮ ಅವರು ಇವರು.
ಓ
ಮೊಸರು ಬಜ್ಜಿಗೆ ಇಲ್ಲಿ ಈರುಳ್ಳಿ ಹೊಡಿತಾವ್ರೆ.
ಫ್ರೆಂಡ್ಸ್, ಇದು ಎಗ್ ಬುರ್ಜಿಗೋಸ್ಕರ ಮೊಟ್ಟೆ ಹೊಡೆದು ಹಾಕೊಂಡಿದ್ದಾರೆ ಆಗಲೇ. ಅಲ್ಲಿ ಈರುಳ್ಳಿ ಕುಯ್ತವ್ರೆ, ಎರಡು ಸೇರಿಸ್ಬಿಟ್ರೆ ಎಗ್ ಬುರ್ಜಿ.
ಅಲ್ಲಿ ಲಿವರ್ ಲಿವರ್ ತಗೋ, ಅದನ್ನು ಅದಕ್ಕೆ ಎಗ್ ಬುರ್ಜಿಗೆ ಅದು.
ಹಾಂ, ಎಗ್ ಬುರ್ಜಿಗೆ ಹಾಕ್ತಾರಲ್ಲ ಲಿವರ್ನ.
ಸಚಿನ್ ಅವ್ರ ಮಾವ. ಹಾ,
ಇವ್ರ ಹೆಸರು ಮಿಸ್ಟರ್ ಕೃಷ್ಣ ಅಂತ. ನಾವು ಸುಮ್ಮನೆ ಕೃಷ್ಣ ಪರಮಾತ್ಮನ ಕರಿತೀವಿ.
ಏನ್ ಲೇಟಾಗಿ ಬಂದಿದ್ದೀರಾ? ಅಲ್ಲ, ಇಷ್ಟು ಲೇಟಾಗಿ ಬಂದಿದ್ದೀರಾ ಮನೆ ಫಂಕ್ಷನ್ ಇಟ್ಕೊಂಡು ಏಕೆ?
ಅದೆಲ್ಲ ಬೇಡಪ್ಪ, ಅವರು ಗದ್ದೆ ಎಲ್ಲ ನೋಡ್ಬೇಕು, ಎಲ್ಲ ಬುದ್ಧಿ ಹೇಳ್ಬೇಕು ಹಸುಗಳಿಗೆಲ್ಲ.
ಹಾ,
ಮೇಕಪ್ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಬಂದಿದೆ. ಹಾಂ, ಶೌರ್ಯ ಒಬ್ಬನೇ ಇರುತ್ತೆ. ಹಾಂ, ಇನ್ನು ಗಗನಂದ್ ಮುಗ್ದು ನಾನು ಟಚಪ್ ಮಾಡಿಸ್ಕೊಂಡು ಫೋಟೋಸ್ ಎಲ್ಲ ಯಾವಾಗ ತೆಗೆಸ್ಕೊಳ್ಳೋದು?
ಫೋಟೋಸು ಕ್ಯಾಮ್ರಾಮನ್ ಚೆನ್ನಾಗಿ ತೆಗಿತಾರ ಫೋಟೋಸು.
ತೆಗಿತಾರೆ ಇವ್ರು ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಫೋಟೋಗ್ರಾಫರು.
ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ, ಕಾರ್ಯಕ್ರಮಗಳಿಗೆ ಮುಖಗಳ ಮುಖಕ್ಕೆ ಬಣ್ಣವನ್ನು
ಮೇಕಪ್
ಅಲ್ಲ, ಮದುವೆ ಗಂಡಿಗೂ ಕೂಡ ಮೇಕಪ್ ಮಾಡಿ ಕೊಡಲಾಗುವುದು.
ಬಳಿದುಕೊಡಲಾಗುವುದು.
ಏನೇ ಮಾಡಿ, ಎಷ್ಟು ಬೇಗ ಸ್ಟಾರ್ಟ್ ಮಾಡಿ, makeup is always get delay.
ಇವ್ರಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು ಮೇಕಪ್ಪು.
ಒಂದೂವರೆ ಗಂಟೆಯಿಂದ ಇಬ್ಬರು ರೆಡಿ ಆಗ್ತಿದ್ದಾರೆ. ಆದರೆ ಟೈಮ್ ಮಾತ್ರ ಓ ಎರಡು ಗಂಟೆನೇ ಆಯಿತು ಅನ್ಸುತ್ತೆ. ಟೈಮ್ ಓಡ್ತಾ ಇದೆ. ಇವ್ರದ್ದು ಮೇಕಪ್ಪು ಡ್ರೆಸ್ಸಿಂಗು ಇನ್ನೂ ಮುಗ್ದಿಲ್ಲ.
ನಾನು ಕಷ್ಟಪಟ್ಟು ಹುಡುಗ ಬಂದ ಇದನ್ನ ಯೂಸೇ ಮಾಡಲಿಲ್ಲ ಪಾಪ ಅವರು.
ಚುಚ್ಚೆ ಸಾಯಿಸ್ಬೋದು ಯಾರಾದರೂ.
ಉದಯ್ ಆನಂದ್ ರೆಡಿ ಆಗೋದ್ರಲ್ಲಿ ಇವರಿಬ್ರದ್ದು ಆಗತ್ತಾರ ಮತ್ತೆ.
ಏ ಇವ್ರದ್ದು ಇನ್ನೂ ಫೋಟೋ ಶೂಟ್ ಆಗಬೇಕು.
ಫೋಟೋ ಶೂಟ್ ಆಗ್ಬೇಕು ಕಣೋ, ಫೋಟೋ ರಿಸೆಪ್ಷನ್ಲೂ ತೆಗ್ಸಿಲ್ಲ.
ಇಲ್ಲ, ಇಲ್ಲಿ ಬೆಳಕು ಕಾಣ್ತಾ ಇದೆಯಾ ಜಾಸ್ತಿ ಅಂತ, ಆಚೆ ಲೈಟಿಗೆ ಸರಿ ಆಗತ್ತಾ ಅಂತ.
It's captured guys.
Photoshoot, ಬೀಗರೂಟದ photoshoot ಸಪ್ರೇಟಾಗಿ ನಡೆಸ್ತಾ ಇದ್ದೀವಿ.
Okay, done.
Same look, same look. ನಾವು ಬ್ಲೇಸರ್ ಇಟ್ಕೊಂಡು ಇವ್ರಿಗೆ ಕ್ರಿಕೆಟಲ್ಲಿ ವಾಟರ್ ಬಾಯ್ ಥರ ನಿಂತಿದ್ದೀವಿ. ಗ್ರೌಂಡಲ್ಲಿ ಸಚಿನ್ ಅಣ್ಣ, ಗಗನ ಇದ್ದಾರೆ. ಬಾ, ನಿಂದ ಆಟ ಮುಗೀತು, ಬಾ. ಔಟ್.
ಮದುವೆ ರಿಸೆಪ್ಷನ್ ಬೀಗ್ರೂಟ್ ಎಲ್ಲ ಫೋಟೋ ತೆಗ್ಸಿ ತೆಗ್ಸಿ ಸಾಕಾಗೋಗೈತೆ ಕಣ.
ನೀನೇ ನಿಮ್ಗೆ ಸಾಕಾಗೈತೆ, ನಮಗೆ ನೀನು ವಾಟರ್ ಬಾಯ್ ಆಗಿ ನಿಂತ್ಕೊಂಡು ನಿಂತ್ಕೊಂಡು ನಿಮ್ಮ ಫೋಟೋ ತೆಗ್ಸಿ ತೆಗ್ಸಿ ಸಾಕಾಗೋಗೈತೆ.
ಹಾಂ, ನಮ್ಮ ಜಮೀನಲ್ಲಿ ಇವಳದು ಫೋಟೋಶೂಟ್ ನಡೀತಾ ಇದೆ ಇವತ್ತು. ಅವಳು ಯಾವತ್ತೂ ಅನ್ಕೊಂಡಿರಲ್ಲ ಫೋಟೋಶೂಟ್ ಇಲ್ಲಿ ನಡೆಯುತ್ತೆ ಅಂತ. ಏನೇ ಅದು ಫೋಟೋಗ್ರಾಫರ್ ಪಾಪ ಏನೇನು ಹೇಳ್ಕೊಡ್ತಿದ್ದಾರೆ. ಅಣ್ಣ, ಸಿಂಪಲ್ ಆಗಿರೋದು ಹೇಳ್ಕೊಡಿ ಸಾಕು.
ಹೋಯ್ತಾ ಇದೀನಿ, ನನ್ನ ಕೈಲಿ ಆಯ್ತಲ್ಲ.
ಇಲ್ಲ ಬರೆಯೋಕೆ ಸಚಿನ್ ಗಗನ ಸಾಗನ?
ಸಚಿನ್ ಗಗನ.
ಸರಿ ಬರ.
ಸಾಗ ಸಾಕಿದ್ಕೊಂಡು ಎಸ್ ಎ ಜಿ ಎ
ಸಾಗ ಸರಿ, ಚೆನ್ನಾಗಿ ಕಾಣಲ್ಲ ಸಚಿನ್ ಗಗನ.
ಹ್ಞೂ, ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಅದು. ಎಸ್ ಎ ಬರೀ.
ಆನಂದ್ ಅವರು ಇವರ ಸಚಿನ್ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಪಾಪ, ಏನಾಯ್ತು ನಿನ್ನ ಅವಸ್ಥೆ?
ಏನು ಮಾಡ್ಬೇಕಪ್ಪ, ಮಾಡಿದೀವಲ್ಲ ಫ್ರೆಂಡ್ಶಿಪ್ಪು.
ಹ್ಞೂ, ಸ್ವಲ್ಪ ನೀಟಾಗಿರೋ.
ಹ್ಞೂ ಹಾಂ, ಸಾಕಾಗಿದೆ, ಇನ್ನೂ ಊಟ ಆಗಿಲ್ಲ.
ನಂದು ಬೀಗ್ರೂಟ. ಊಟಕ್ಕೆ ಬಂದ್ಬಿಟ್ಟಿದೆ ಏನು?
ವ್ಲಾಗಲ್ಲೆಲ್ಲ ಫುಲ್ ಕಂಪ್ಲೇಂಟ್. ಇವ್ರು ಮೂರು ಜನ ನೋಡ್ಕೊಬಿಡಿ ಎತ್ತಿದಿರ್ನ. ಅಲ್ಲಿ ಇಲ್ಲಿ ಇಲ್ಲೊಬ್ರು ಅಲ್ಲಿಬ್ರು ಇದ್ದಾರೆ, ಅವ್ರು ತೋರಿಸ್ತೀನಿ ನೋಡ್ಕೊಬಿಡಿ. ಫುಲ್ ಫೋಟೋ ಅವ್ರದೇ ಬರ್ಬೇಕು.
ಈ ದಿನದ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ಈ ವ್ಲಾಗಲ್ಲಿ ಏನೇನಾಗುತ್ತೆ ಅಂದರೆ ಕಾದು ನೋಡಿ. ಹಾಯ್ ಗಗನ, ಫುಲ್ ರೆಡಿನಾ? ಆ ಹಲೋ ಸಚಿನ್, ಏನು ಮಾಡಿಸ್ತೀರಾ?
ಏನು ಮಾಡ್ಸೋದು, ನಮ್ಮದೇ ಇವೆಂಟು.
ಓ ಅದಕ್ಕೆ
ಅದು ಆ್ಯಕ್ಚುಲಿ ಎಲ್ ಇ ಡಿ ಸ್ಕ್ರೀನ್ಗೆ ವೀಡಿಯೋಸ್ ಹಾಕಿ ರೆಡಿ ಮಾಡಿಸ್ತಾ ಇದೀವಿ.
ಓ ಗಗನ ಅವ್ರ ಅಮ್ಮ ಬಂದರು, ಗಗನನ ತಂಗಿ ಎಲ್ಲರೂ ಬಂದರು. ಏನೇ ಸುಬ್ಬಿ,
ನಾವಿನ್ನ ರೆಡಿನೇ ಆಗಿಲ್ಲ.
ಇದೇನಿದು ಮತ್ತೆ?
ಎಲ್ಲ ಕಾರಲ್ಲೇ ಬಂದ್ರ ನೀವು? ಅಪ್ಪ ಬಂದಿಲ್ಲ, ನಾವು ಐದು ಜನ ಬಂದಿರೋದು.
ಯಾರು ಬಂದ್ರು ನೋಡಿ. ಗಗನನ್ ಗಗನ್
ಅವತ್ತು ಸರ್ಪ್ರೈಸ್ ಕೊಟ್ಟಿದ್ದಲ್ಲ, ಇವತ್ತು ಸರ್ಪ್ರೈಸ್ ನಾ ಕೊಡ್ತೀವಿ.
ಹೌದಾ? ಗಗನನ್ ಪ್ರೀತಿ ಅಣ್ಣ. ವಿಡಿಯೋ ಫೋಟೋ ವಿಡಿಯೋ ಫೋಟೋ ಮಾಡ್ತಾನೆ ಅವ್ರೆ. ಪಾಪ ಇವ್ರ ಇವ್ರ ನಾಲ್ಕ್ ಜನ, ನನ್ನ ಸೇರಿ ಐದ್ ಜನ,
ಇವತ್ತೇ ಲಾಸ್ಟ್ ಇದೆಲ್ಲ, ಮತ್ತೆ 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 ಮಾಡಲ್ಲ ನಾವು.
ನಮಗ್ ಮುಕ್ತಿನೇ ಇಲ್ಲ,
ಸ್ಟೋರೇಜ್ ಎಲ್ಲ ಖಾಲಿ ಆಗೋಯ್ತು, ಹೊಸ ಫೋನ್ ಕೊಡಿಸ್ಬೇಕು ಇಬ್ರು ಸೇರಿ. ಒಂದ್ ರೂಪಾಯಿ
ಸಾಕಾಗೋಗಿದೆ.
ಇನ್ನೂ ಹಾಡು ಮುಗ್ದಿಲ್ಲ.
ನಮ್ ನಮ್ ಶಿವಕುಮಾರ್ ಅವ್ರ ಲಗೇಜ್ ಹೊತ್ಕೊಬಂದು.
ನೀವು ನೋಡಿ ಹಂಗೆ ಸೈಡ್ ಸೈಡ್ ಹೋಗಾಗರ.
ಸೊ ಗಗನ ಅವ್ರ ಕಡೆಯವರು, ಗಗನ ಫ್ಯಾಮಿಲಿ ಎಲ್ಲ ಬಂದಾಯ್ತು ಆಲ್ಮೋಸ್ಟ್. ಅವಾಂತರಗಳು ಮಕ್ಳನ್ ಮಾಡ್ಕೊಂಡ್ರೆ ಒಂದೊಂದ್ ಅವಾಂತರ ಅಲ್ಲ. ಆ ಸಂಬಂಧಿಕರು ಬಂದಿರೋ ಕುಂಕುಮಾರ್ಶನ ಎಲ್ಲ ತಕೊಂಡ್ ತಲೆ ಮೇಲೆ ಮೊಖದ ಮೇಲೆ ಎಲ್ಲ ಹಾಕೊಂಡಾಗೈತೆ.
ಊಟ ಮಾಡಿ
ಇದು ಬೀಗರ ಊಟದ ಮುಕ್ತಾಯ ಹಂತ.
ಮುಕ್ತಾಯ ಅಂತ. ನಾವು ನಾಲ್ಕು ಗಂಟೆ ಆಗಿದೆ, ಇನ್ನೂ ಊಟ ಮಾಡಿಲ್ಲ.
ಗಂಡು ಹೆಣ್ಣು ಬಂದು ಊಟ ಕೂತಿದೀವಿ.
ಒಂದೂವರೆ ಸಾವಿರ ಜನಕ್ಕೆ ಫೋಟೋ ಕೊಟ್ಟಿದ್ದೀವಿ.
ಹ್ಮ್
ಏ ಒಂದು ಸ್ವಲ್ಪ ಫೋಟೋ ಕೊಟ್ಟಿಲ್ಲ, ಊಟ ಕೊಟ್ಟಿದ್ದೀವಿ.
ಒಂದ್ ಸಾವಿರ ಅಯ್ಯ ಊಟ ಅಲ್ಲ, ಫೋಟೋ. ನಾವು ರಿಸೆಪ್ಷನ್ ಅಲ್ಲಿ ಫೋಟೋ ಕೊಟ್ಟಿದ್ದೀವಿ.
ಈಗ ದನ ತಿನ್ನಂಗ್ ತಿಂತಾರಿಬ್ರು.
ನಗಾಡಿ ನಗಾಡಿ ಸಾಕಾಗಿದೆ, ಸ್ಮೈಲ್ ಕೊಟ್ಟು.
ಊಟ ಮಾಡಿರ ಬಂದ್ಬಿಡ್ನ ಈಗ ಇದ್ರ ಮಕ್ಕ.
ಬರಪಡಿ, ಒಂದು ಐದು ನಿಮಿಷ ಬಂದ್ಬಿಡು, ಐದು ನಿಮಿಷ. ನಮ್ಮ ಕಡೆ ಬೈತಾರ ಒಂದೇ ಸಲ.
ಹೆಂಗೆ ಗಂಡು ಹೆಣ್ಣಿಗೆ ಎಷ್ಟು ಹಿಂಸೆ ಕೊಡ್ತಾರೆ ಅಂತಂದ್ರೆ ಪಾಪ.
ಫೋಟೋಗ್ರಾಫರ್ ಊಟಕ್ಕೆ ಹೋಗೋರೆ.
ಅಯ್ಯೋ ದುರ್ವಿದೆ, ಊಟಕ್ಕೆ ಕೂರ್ಸಿರೋರ್ನ ಎಳಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಫೋಟೋಗೋಸ್ಕರ ಅಂತ.
ಈ ರೀತಿ ದೊಡ್ಡದಾಗಿ ಫಂಕ್ಷನ್ ಮಾಡಿದ್ರೆ ಇದೇ ಪ್ರಾಬ್ಲಮ್. ಸೊ ಸಿಂಪಲ್ ಆಗಿ ಎಲ್ಲರೂ ಸಣ್ಣ ಪುಟ್ಟ ನೂರು ಜನ ಕರೆದು ಅಡುಗೆ ಮಾಡಿ ಮಾಡಿಸಿ, ಈ ಥರ ಎಲ್ಲ ಆದ್ರೆ ಇದೇ ಪ್ರಾಬ್ಲಮ್.
ಗಗನ ಅವ್ರದ್ದು ಚಿಕ್ಕಮ್ಮ, ಹ್ಞೂ ಸುಮಂತಕ್ಕ,
ಸುಮತಕ್ಕ ಅಂತ ಎಲ್ಲ ಮದುವೆಲಿ ತುಂಬಾ ಓಡಾಡಿದ್ದಾರೆ, ಅಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ.
ಹ್ಞೂ
ಬೀಗರದಲ್ಲಿ ನೋಡಿ ನೋಡಿ ಅಲ್ಲಿ
ಪರವಾಗಿಲ್ಲ, ನೋಡಿ ನೋಡಿ ಇಲ್ಲಿ. ಹಾ
ಕಾಪಿ ಮಾಡ್ಕೊಂಡು ಹೋಗಿ
ಇಲ್ಲ, ನಮ್ಮ ಮಂಜು ಇದಕ್ಕೆ ಹೋಗ್ಯಾನೆ.
ಬರ್ತಾ ಬನ್ನಿ, ಕಾಪಿ ಮಾಡಿ.
ನೋಡ್ಕೊಳ್ಳಿ.
ಬೀಗರೂಟ ಸಮಾರಂಭದಲ್ಲಿ ಒಬ್ರು ಆನಿವರ್ಸರಿ ಕೇಕ್ ಕಟ್ ಮಾಡ್ಸಿದ್ವಿ. ಒಂದ್ ರೂಪಾಯಿ ದರ ಕೆಲಸ ಮಾಡಿದ್ರ ನೀವು? ಬಂದ್ಬಿಟ್ಟು ಈಗ ಫ್ಯಾನ್ ಇಟ್ಕೊಂಡು ನಿಂತಿದ್ರಲ್ಲ, ಹಾ ಏನಾರ ಕೆಲಸ ಬೆಳಗ್ಗೆಯಿಂದ? ಹಾ
ಸಚಿನ್ ಕೊಟ್ಟಿರೋ ಮುಯಿ ದುಡ್ಡೆಲ್ಲ ಇಲ್ಲೇ ಇದೆ, ಇನ್ನ ತಗೊಂಡು ಎಸ್ಕೇಪ್ ಆಗೋ ಅಂತ ಪ್ಲಾನ್ ಇದೆ ಸಂಜೆ.
ಸಂಜೆ ಒಳ್ಳೆ ಒಳ್ಳೆ ಪಾರ್ಟಿ ಪ್ಲಾನ್ ಮಾಡ್ತಾ ಇದೀವಿ, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಎಸ್ಕೇಪ್ ಆಯ್ತೀವಿ.
ಅಂತೂ ತುಂಬಾ ಕಷ್ಟಪಟ್ಟು ಫೋಟೋಗ್ರಾಫರ್ನ ನಿಲ್ಲಿಸಿ ಎಲ್ಲರನ್ನೂ ಸ್ಟಾಪ್ ಮಾಡಿ ಊಟಕ್ಕೆ ಹುಡುಗ ಹುಡುಗಿನ ಕರ್ಕೊಬಂದು ಕೂರ್ಸಿದ್ವಿ. ಮೂರ್ ದಿನದಿಂದ ಊಟ ಮಾಡಿರ್ಲಿಲ್ಲ ಬೀಗ್ರೂಟ ಅಂತ ಇವರಿಬ್ರು. ಬೇಸತ್ತ ಜೀವಗಳು ಊಟ ತಿಂದು ತೃಪ್ತಿ ತಗೋತಾ ಇದ್ದಾರೆ. ಸಕ್ಸಸ್ಫುಲ್ ಇವೆಂಟ್ಗೆ ಈ ತರ ಒಂದು ನೊಂದ ಜೀವ ಕಾರಣ ಆಗಿರುತ್ತೆ.
ಇಲ್ಲ ಎಲ್ಲ ಮಾಡ್ಸಿದ್ವಿ ಮದ್ವೆ. ನಿಮಿಷ
ಬರುವ ತಾಯಿ ಬಾಳೆ ಸೊಸಗಸಿ ಬಾಳೆ ಎಲೆಯಲ್ಲಿ ಕಾವಲೊಡದು.
Hello guys,
so finally ಬೀಗ್ರೂಟ ಮುಗಿಸಿದೀವಿ.
ಎಲ್ಲಾ ಫಂಕ್ಷನ್ಸ್ ಇವತ್ತಿಗೆ ಮುಗೀತು.
ನಮ್ಗೊಂಥರ ಮುಕ್ತಿ ಸಿಕ್ಕಿದೆ.
ಸಾಗಾ ವೆಡ್ಡಿಂಗ್ ಕ್ಲೋಸ್ ಆಗ್ತಾ ಇದೆ.
Hashtag hashtag Saga wedding closing.
ಎಲ್ಲದಕ್ಕೂ ಸಪೋರ್ಟ್ ಮಾಡಿರೋ ನಿಮಗೆ ಇಲ್ಲ, ಇದಕ್ಕೆಲ್ಲ ಸಪೋರ್ಟ್ ಮಾಡೋ ನಿಮಗೆ, ನಮ್ಮ ಫ್ರೆಂಡ್ಸ್ಗೆ ತುಂಬ thanks. So ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್
Like ಮಾಡಿ.
See you on
ಮಾಡಿ,
See you on next vlog.
next vlog.
Bye.
Cement ಮಾಡಿ.
Bye bye.
Bye bye.